ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮೊದಲೆಲ್ಲ ಹೊಲಿಗೆ ಯಂತ್ರ ಕೊಡ್ತಾಯಿದ್ರು, ಆದರೆ ನಾರ್ಮಲ್ ಹೊಲಿಗೆ ಯಂತ್ರ ಕೊಡ್ತಾಯಿದ್ರು. ಆದರೆ 2025-26ನೇ ಸಾಲಿನಲ್ಲಿ ಪವರ್ ಆಪ್ರೇಟೆಡ್ ಸೀವಿಂಗ್ ಮಷಿನ್ ಕೊಡ್ತಾ ಇದ್ದಾರೆ. ಅಂದರೆ ಎಲೆಕ್ಟ್ರಿಕ್ ಹೊಲಿಗೆ ಯಂತ್ರ ತುಂಬಾ ಚೆನ್ನಾಗಿದೆ. ಸೊ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು, ಬಟ್ ಮಹಿಳೆಯರು ಅಪ್ಲೈ ಮಾಡಬೇಕು. ನೀವೇನಾದರೂ ಪುರುಷರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಹೆಂಡತಿ, ಅಕ್ಕ, ತಂಗಿ, ಸೊ ಅಮ್ಮ ಅವ್ರ ಹೆಸರ ಮೇಲೆ ಕೂಡ ನೀವು ಅಪ್ಲೈ ಮಾಡ್ಬೋದು. ಫ್ರೀ ಆಫ್ ಕಾಸ್ಟ್ ನಿಮಗೆ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಸಿಗ್ತಾ ಇರೋದು, ಓಕೆನಾ? ಸೊ ಇವಾಗ ಆನ್ಲೈನ್ ಅಪ್ಲೈ ಮಾಡೋದಕ್ಕೆ ಕೂಡ ವೆಬ್ಸೈಟ್ ಲಿಂಕ್ ಓಪನ್ ಮಾಡಿದ್ದಾರೆ. ಮೊಬೈಲಲ್ಲೇ ಆರಾಮಾಗಿ ಅಪ್ಲೈ ಮಾಡಬಹುದು. ಸೊ ಹೇಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಜೊತೆಗೆ ಅಪ್ಲೈ ಮಾಡುವಾಗ ಒಂದಿಷ್ಟು ಲೈಕ್ ಯಾವುದಕ್ಕೆ ಏನು ಫಿಲ್ ಮಾಡಬೇಕು, ಯಾವ ಥರ ಪತ್ರನ ನಾವು ಅಟ್ಯಾಚ್ ಮಾಡಬೇಕು ಅಂತ ಕನ್ಫ್ಯೂಷನ್ ಆಗುತ್ತೆ. ಸೊ ಅದು ಕೂಡ ಎಲ್ಲಿಂದ ತಗೋಬೇಕು, ಹೇಗೆ ಅಟ್ಯಾಚ್ ಮಾಡಬೇಕು ಎಲ್ಲನೂ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಸಿಗುವಂಥದ್ದು. ಓಕೆ, ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತ ನೋಡ್ಕೊಳ್ಳಿ. ಅಂದರೆ ಇದು ಮಹಿಳೆಯರು ಮಾತ್ರ ಅಪ್ಲೈ ಮಾಡಬೇಕಲ್ಲ, ಅವ್ರದ್ದು ಹೆಸರ ಮೇಲೆ ಆಧಾರ್ ಕಾರ್ಡ್ ಇರಬೇಕು, ಅವ್ರದ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ಯಾವುದಾದ್ರೂ ಒಂದು ಮೊಬೈಲ್ ನಂಬರ್ ಇರಬೇಕು ಆ್ಯಕ್ಟಿವ್ ಆಗಿರೋದು. ನೀವೇನಾದರೂ SC ST caste ಮೇಲೆ ಅಪ್ಲೈ ಮಾಡ್ತಾ ಇದ್ದರೆ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು. ಅದನ್ನು ಬಿಟ್ಟು ಬೇರೆಯವರು ಕೂಡ ಅಪ್ಲೈ ಮಾಡ್ಬೋದು, ಲೈಕ್ SC ST ಅವರೇ ಅಪ್ಲೈ ಮಾಡಬೇಕು ಅಂತ ಏನೂ ಇಲ್ಲ. ಓಕೆ, ಹೊಲಿಗೆ ತರಬೇತಿ ಪಡೆದ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ನಿರ್ಗತಿಕ ವಿಧವೆ ಪ್ರಮಾಣ ಪತ್ರ ಇದ್ದರೆ ಈ ಒಂದು ಪತ್ರ ಇರಬೇಕು, ಇಲ್ಲಾಂದರೆ ಇಲ್ಲ. ಆ್ಯಂಡ್ ನೀವೇನಾದರೂ ಡಿಸೇಬಲ್ ಪರ್ಸನ್, ವಿಕಲಚೇತನ ಇದ್ದರೆ ಅವ್ರದ್ದೊಂದು ಪ್ರಮಾಣ ಪತ್ರ ಇರಬೇಕು. ಅಂದರೆ ಅಲ್ಲಿ ಆಪ್ಷನ್ ಇರುತ್ತೆ ಅಪ್ಲೈ ಮಾಡುವಾಗ, ನೀವೇನಾದರೂ ಅಂಗವಿಕಲರು ಇದ್ದೀರಾ ಅಂತ. ಎಸ್ ಅಂತ ಕೊಟ್ಟಿದ್ದರೆ ಆ ಒಂದು ಪತ್ರ ನಿಮ್ಮ ಹತ್ರ ಇರಬೇಕು ಈ ಥರ, ಓಕೆನಾ? ಸೊ ಎಲ್ಲನೂ ಎಲ್ಲರ ಹತ್ರ ಇರಬೇಕು ಅಂತ ಏನೂ ಇಲ್ಲ. ನೆಕ್ಸ್ಟ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರಿಂದ ದೃಢೀಕರಣ ಪತ್ರ. ಸೊ ಈ ಪತ್ರನೂ ಕೂಡ ಹೇಗೆ ತಗೊಳ್ಳೋದು, ಹೇಗೆ ಇಂದು ಇದನ್ನು ಅಟ್ಯಾಚ್ ಮಾಡೋದು ಎಲ್ಲನೂ ಕೂಡ ಹೇಳ್ಕೊಡ್ತೀನಿ. ಸೊ ಬನ್ನಿ ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಆ್ಯಂಡ್ ನೀವು ಮೊದಲಿಗೆ ಫಸ್ಟ್ ಟೈಮ್ ನೀವು ಸೇವಾ ಸಿಂಧು ಅಲ್ಲಿ ಅಂದರೆ ಓಪನ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಫಸ್ಟು ರಿಜಿಸ್ಟರ್ ಆಗಬೇಕಾಗುತ್ತೆ, ಓಕೆನಾ? ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ರಿಜಿಸ್ಟರ್ here ಅಂತ ಇದೆ ಅಲ್ವಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಇಲ್ಲಿ ಕ್ಯಾಪ್ಚಾ ಏನು ಕಾಣಿಸ್ತಿದೆ ನೋಡಿ, R2FFF4 ಅಂತ. ಸೊ ಇಲ್ಲಿ ಟೈಪ್ ಮಾಡಿಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದಿಷ್ಟು ಡೀಟೇಲ್ಸ್ನ ಕೇಳ್ತಾರೆ. ನಿಮ್ಮ ಹೆಸರು, email ID, mobile number.
ಸೊ ಎಲ್ಲನೂ ಹಾಕಿಬಿಟ್ಟು ನಿಮಗೆ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡೋದಕ್ಕೆ ಹೇಳ್ತಾರೆ. ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡಬೇಕು. ಓಕೆ, ಸೊ ರಿಜಿಸ್ಟ್ರೇಷನ್ ಎಲ್ಲ ಮಾಡಿದ ಮೇಲೆ ಅಗೇನ್ ನೀವು ಈ ಒಂದು ಪೇಜ್ಗೆ ಬನ್ನಿ. ಬಂದಾದಮೇಲೆ ಇವಾಗ ರಿಜಿಸ್ಟ್ರೇಷನ್ ಮಾಡುವಾಗ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ವ, ಸೊ ಮೊಬೈಲ್ ನಂಬರ್ ಹಾಕಿ. ಆ್ಯಂಡ್ ರಿಜಿಸ್ಟ್ರೇಷನ್ ಮಾಡುವಾಗ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡು ಅಂತ ಹೇಳ್ತಾರೆ. ಆ ಒಂದು ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕು. ಅಗೇನ್ ಇಲ್ಲಿ ಕ್ಯಾಪ್ಚಾ Z982Z ಅಂತ ಏನಿದೆ, ಸೊ ಇಲ್ಲಿ ಅಗೇನ್ ಟೈಪ್ ಹಿಯರಲ್ಲಿ ಅದನ್ನು ಕ್ಯಾಪ್ಚಾ ಸೇಮ್ ಟೈಪ್ ಮಾಡಿಕೊಂಡು ಸಬ್ಮಿಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಸೊ ಎಲ್ಲನೂ ಡೀಟೇಲ್ಸ್ ನಾನಿವಾಗ ಹಾಕ್ಕೊಂಡು ತೋರಿಸ್ತೀನಿ. ಸೊ ಹಾಕಿದ ಮೇಲೆ ನೀವು ನೋಡ್ಬೋದು ಈ ಥರ ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ವೀವ್ ಆಲ್ ಅವೈಲೇಬಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಸೊ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಸರ್ಚ್ ಬಾರ್ ನಿಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಸೀವಿಂಗ್ ಅಂತ ಟೈಪ್ ಮಾಡಿ, ಜಸ್ಟ್ SEW ಅಂತ ಮಾಡಿದ್ರೇ ಇಲ್ಲಿ ನಿಮಗೆ ಆಪ್ಷನ್ಸ್ಗಳು ಬರುತ್ತೆ. ಓಕೆ, ಸೊ ಬರಲಿಲ್ಲ ಅಂತಂದರೆ ಫುಲ್ಲೇ ಟೈಪ್ ಮಾಡಿ, SEWING ಅಂತ ಹಾಕಿ, ಸೀವಿಂಗ್ ಅಂತ ಹಾಕಿ. ಸೊ ಇಲ್ಲಿ ಸರ್ವಿಸ್ ನೇಮಲ್ಲಿ ಎರಡು ಆಪ್ಷನ್ಸ್ ನೀವು ನೋಡ್ಬೋದು. ಓಕೆ, ಸೊ ಡಿಪಾರ್ಟ್ಮೆಂಟ್ ನೇಮ್ ನೋಡಿ, Department for Empowerment of Differently Abled and Senior Citizen ಅಂತ ಇದೆ. ಇನ್ನೊಂದು Rural Development and Panchayat Raj ಅಂತ ಇದೆ. ಸೊ ಸೆಕೆಂಡ್ ಆಪ್ಷನ್ ಏನಿದೆ ಅಲ್ವಾ ಇಲ್ಲಿ, distribution of electric sewing machine to the beneficiaries in Industries and Commerce Department ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಕ್ಲಿಕ್ ಮಾಡಿದಾಗ ನೋಡ್ಬೋದು ಇಲ್ಲಿ 2025-26ನೇ ಸಾಲಿನಲ್ಲಿ ವೃತ್ತಿಪರ ಕುಶಲಕರ್ಮಿಕರಿಗೆ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಪಡೆಯುವ ಅರ್ಜಿ ಅಂತ ಇದೆ. ಓಕೆ, ಇಲ್ಲಿ ಒಂದಿಷ್ಟು ಅರ್ಜಿದಾರರಿಗೆ ಪ್ರಮುಖ ಸೂಚನೆಗಳು ಕೊಟ್ಟಿದ್ದಾರೆ. ಸೊ ಏನಪ್ಪ ಅಂತಂದರೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿರುತ್ತೆ ಅದು JPG ಫಾರ್ಮೆಟಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಜನ್ಮ ದಿನಾಂಕ ನಮೂದಿಸಿರುವ ದಾಖಲೆ, ವರ್ಗಾವಣೆ ಪ್ರಮಾಣ ಪತ್ರ, SSLC ಅಂಕಪಟ್ಟಿ, ಇನ್ನಿತರ ಪ್ರಮಾಣ ಪತ್ರ. ಸೊ ಯಾವುದೇ ಒಂದು ಡಾಕ್ಯುಮೆಂಟ್ಸ್ಗಳು ನಿಮ್ಮದು PDF ಫೈಲಲ್ಲಿ ಮಾಡ್ಕೊಂಡು ಇಟ್ಕೊಳ್ಳಿ ಮೊದಲು. ಓಕೆನಾ? ನೆಕ್ಸ್ಟ್ ಶೈಕ್ಷಣಿಕ ಅರ್ಹತೆ ಅಂದರೆ ಇದು ಕೂಡ ವರ್ಗಾವಣೆ ಪ್ರಮಾಣ ಪತ್ರ, ಅಂಕಪಟ್ಟಿ ಅಂತ ಇದೆ. ಸೊ ಇದು ಕೂಡ PDF ಫಾರ್ಮೆಟಲ್ಲಿ ಇಟ್ಕೊಳ್ಳಿ. ಜಾತಿ ಪ್ರಮಾಣ ಪತ್ರ ಕೂಡ PDF format, ಪಡಿತರ ಚೀಟಿ ಕೂಡ PDF ಫಾರ್ಮೆಟಲ್ಲಿ ಇರಬೇಕು. ಮತದಾರರ ಗುರುತಿನ ಚೀಟಿ ಮತ್ತು ಇದು ನಾನು ಹೇಳಿದೆ ಅಲ್ವಾ, ಆಯಾ ಗ್ರಾಮ ಪಂಚಾಯತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರೊಂದಿಗೆ ಹೊಲಿಗೆ ಅಂದರೆ ಟೇಲರಿಂಗ್ ವೃತ್ತಿ ಮಾಡುತ್ತಿರುವ ಬಗ್ಗೆ ದೃಢೀಕರಣ ಪ್ರಮಾಣ ಪತ್ರ, ಇದು ಕೂಡ PDF ಫೈಲಲ್ಲಿ ಇರಬೇಕು. ಈ ಸೆವೆಂತ್ ಒಂದು ಆಪ್ಷನ್ ನಾನು ನಿಮಗೆ PDF ಕೊಟ್ಟಿರ್ತೀನಿ. ಇಲ್ಲಾಂತಂದರೆ ನಾನು ಸ್ಕ್ರೀನಲ್ಲೇ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನೀವು ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿಕೊಂಡು ನಾನು ಹೇಳ್ತೀನಿ ಅಪ್ಲೈ ಮಾಡುವಾಗ, ಓಕೆನಾ? ಸೊ ಇಷ್ಟೆಲ್ಲ ಸೂಚನೆಗಳು, ಪ್ರಮುಖ ಸೂಚನೆಗಳು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ಫಿಲ್ ಮಾಡಬೇಕು ಅಂತಂದರೆ ಅರ್ಜಿದಾರರ ವಿವರಗಳು. ಸೊ ನಿಮ್ಮ ಒಂದು ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಬೇಕು. ನಿಮ್ಮ ಹೆಸರು, ನಿಮ್ಮ ತಾಲೂಕು ಹೆಸರು ಮತ್ತು ಅರ್ಜಿದಾರರ ಹೆಸರು. ಫಸ್ಟ್ ಥಿಂಗ್ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಹೆಸರು, ಓಕೆನಾ? ನೆಕ್ಸ್ಟ್ ನಿಮ್ಮ ಲಿಂಗ, ಹೆಣ್ಣು ಅಂದರೆ ಹೆಣ್ಣು ಮಾತ್ರ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡೋದು ಅವಶ್ಯಕತೆ ಇದೆ ಅಲ್ವಾ, ಅದಕ್ಕೆ ಹೆಣ್ಣು ಅಂತ ಕೊಟ್ಟಿದ್ದೀನಿ. ನಿಮ್ಮ ಒಂದು ಜಾತಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅರ್ಜಿದಾರರ ವಿವರಗಳು ಎಲ್ಲ ಫಿಲ್ ಮಾಡಿದ ಮೇಲೆ ಕೆಳಗಡೆ ನಿಮ್ಮ ಒಂದು ಮೊಬೈಲ್ ನಂಬರ್, ಇಮೇಲ್ ID, ರಾಜ್ಯದ ಹೆಸರು, ವಿಳಾಸ, ಪಿನ್ ಕೋಡ್ ಎಲ್ಲನೂ ಎಂಟರ್ ಮಾಡ್ಕೊಳ್ಳಿ. ವಿದ್ಯಾರ್ಹತೆ, ಸೊ ನೀವು ಎಷ್ಟು ಓದಿದ್ದೀರಾ ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತ ಬರುತ್ತೆ. ಇಲ್ಲಿ ಮೇಲಿನ ಎಲ್ಲ ಫಿಲ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ವಿದ್ಯಾರ್ಹತೆ ಆಪ್ಷನಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. 7th pass ಆದವರು ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಪ್ರಮಾಣ ಪತ್ರಗಳು, ನೀವು ವಿಕಲಚೇತನರಾಗಿದ್ದೀರಾ ಅಂತ ಕೇಳಿದ್ದಾರೆ. ಹೌದು ಅಂತಂದರೆ ನಿಮ್ಮ ಒಂದು ಆ ಸರ್ಟಿಫಿಕೇಟ್ ಇಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಇಲ್ಲ ಅಂತಂದರೆ ಅಪ್ಲೋಡ್ ಮಾಡೋದಕ್ಕೆ ಹೇಳಲ್ಲ. ಸೊ ನೆಕ್ಸ್ಟ್ ಥಿಂಗ್ ನಾನು ಹೇಳಿದೆ ಅಲ್ವಾ, ಗ್ರಾಮ ಪಂಚಾಯತಿಯಿಂದ ಒಂದು ವೃತ್ತಿ ಮಾಡುತ್ತಿರುವ ದೃಢೀಕರಣ ಪ್ರಮಾಣ ಪತ್ರ. ಸೊ ಅದು ಹೇಳ್ತೀನಿ. ಇಲ್ಲಿ ಕೆಳಗಡೆ ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ RG1195 ಏನಿದೆ ನಿಮ್ಮ ಮೊಬೈಲಲ್ಲಿ ಏನು ತೋರಿಸುತ್ತೆ, ಸೊ ಇಲ್ಲಿ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ ಕೇಳ್ತಾರೆ, ಅದಕ್ಕೆ ಒಂದು OTP ಬರುತ್ತೆ. OTP enter ಮಾಡಿಬಿಟ್ಟು ಫೈನಲ್ ಸಬ್ಮಿಟ್ ಮಾಡಿದರೆ ನೀವು ಏನೆಲ್ಲ ಫಿಲ್ ಮಾಡಿದ್ದೀರ ಅದರದ್ದೊಂದು ಪ್ರಿಂಟ್ ಬರುತ್ತೆ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಬೇಕು ಅಷ್ಟೇ, ಮುಂದೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಇವಾಗ ಬನ್ನಿ, ಇದು ಆಯಾ ಗ್ರಾಮ ಪಂಚಾಯತಿ, ಇದು ಕಂಪಲ್ಸರಿ ಹೌದು ಅಂತ ಹಾಕಲೇಬೇಕು. Because training tailoring ಕಲ್ತಿದ್ದೀವಿ ನಾವು, ಅದಕ್ಕೆ ನಮಗೆ ಟೇಲರಿಂಗ್ ಬೇಕಲ್ವ, ಸೀವಿಂಗ್ ಮಷಿನ್ ಬೇಕಲ್ವ. ಇಲ್ಲಿ ಹೌದು ಅಂತ ಹಾಕಿದ ಮೇಲೆ ನೆಕ್ಸ್ಟಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡೋದಕ್ಕೆ ಹೇಳ್ತಾರೆ ಅಲ್ವಾ. ಸೊ ಆವಾಗ ಇದು ಯಾವ ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಬೇಕಂತಂದರೆ, ಸೊ ಇಲ್ಲಿ ನೀವು ನೋಡ್ಬೋದು ವೃತ್ತಿ ದೃಢೀಕರಣ ಪತ್ರ ಅಂತ. ಸೊ ಬೇಕು ಅಂತಂದರೆ ಈ ಸ್ಕ್ರೀನ್ಶಾಟ್ ತೊಗೊಂಡು ಪ್ರಿಂಟ್ ತೊಗೊಂಡು ಇಲ್ಲೆಲ್ಲ ಡೀಟೇಲ್ಸ್ನ ಫಿಲ್ ಮಾಡಿಕೊಂಡು ನಿಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸಿಹಿ ತೊಗೊಂಡು ಬರಬೇಕು. ಸಹಿ, ಸಾರಿ ಸಿಹಿ ಅಂತ ಇದ್ದೀನಿ, ಸೈನ್ ತೊಗೊಂಡ್ಬಿಟ್ಟು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಅಪ್ಲೈ ಮಾಡುವಾಗ, ಓಕೆನಾ? ಸೊ ಇಲ್ಲಿ ಏನಪ್ಪ ಅಂತಂದರೆ ಮೊದಲಿಗೆ ಯಾರ ಹೆಸರು ಮೇಲೆ ಅಪ್ಲೈ ಮಾಡ್ತಾಯಿದ್ದೀರಾ ಅವ್ರ ಹೆಸರು ಹಾಕ್ಕೊಂಡು, ತಂದೆ, ಗಂಡ, ಪೋಷಕರು. ಸೊ ಯಾರು ನಿಮ್ಮ ಗಂಡ ಇದ್ದರೆ ಗಂಡ ಹೆಸರು ಹಾಕಿ, ತಂದೆ ಪೋಷಕರ ಹೆಸರು ಇಲ್ಲಿ ಹಾಕಿಬಿಟ್ಟು ನಿಮ್ಮ ಗ್ರಾಮ, ತಾಲೂಕು, ಜಿಲ್ಲೆ. ಸೊ ಇಲ್ಲಿ ಕೆಳಗಡೆ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಚಾಲಿಯ ಪಡಿತ ಏನಿದು, ಓಕೆ, ಚಾಲ್ತಿಯಲ್ಲಿರುವ ಪಡಿತರ ಸಂಖ್ಯೆ ಮತ್ತು ಇದೆಲ್ಲನೂ ಡಿಟೇಲಾಗಿ ಫಿಲ್ ಮಾಡಿಕೊಂಡು ಸೈನ್ ಮಾಡಿಸ್ಕೊಂಡು ಅಟ್ಯಾಚ್ ಮಾಡಬೇಕು, ಓಕೆನಾ? ಸೊ ಇವಾಗ ಸದ್ಯಕ್ಕೆ ಯಾವ್ಯಾವ ಜಿಲ್ಲೆಗಳಲ್ಲಿ ಅರ್ಜಿನ ಕರೆದಿದ್ದಾರೆ ಅಂತಂದರೆ ಬಾಗಲಕೋಟೆ, ಬೀದರ್, ಚಾಮರಾಜನಗರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ರಾಯಚೂರು, ವಿಜಯಪುರ. ಸೊ ಇಷ್ಟು ಜಿಲ್ಲೆದವರು ನೀವೇನಾದರೂ ಇದ್ದರೆ ಅಪ್ಲೈ ಮಾಡಿ ಇವಾಗ, ಓಕೆ. ಸೊ ಬೇಗ ಬೇಗ ಅಪ್ಲೈ ಮಾಡಿ, ಇಲ್ಲ ಅಂತಂದರೆ ಮತ್ತೆ ಯಾವಾಗ ಲಾಸ್ಟ್ ಡೇಟ್ ಅಂತ ಹೇಳೋದಕ್ಕೆ ಆಗಲ್ಲ. ಆ್ಯಂಡ್ ಇದನ್ನು ಬಿಟ್ಟು ಬೇರೆ ಜಿಲ್ಲೆಗಳು ನೀವೇನಾದರೂ ಇದ್ದರೆ ವೇಟ್ ಮಾಡಿ, ನಿಮ್ಮದು ಕೂಡ ಇನ್ನೇನು ಈ ತಿಂಗಳಲ್ಲಿನೇ ಅರ್ಜಿ ಕರೀತಾರೆ, ನೀವು ಅರ್ಜಿ ಹಾಕ್ಬೋದು, ಓಕೆ. ಆವಾಗವಾಗ ಚೆಕ್ ಮಾಡ್ಕೊಂಡಿರಿ. ಸೊ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು ಮೊಬೈಲಲ್ಲಿ, ಓಕೆನಾ? ಸೊ ವಿಡಿಯೋ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಇದೇ ಥರ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.